ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಭಾರತ ಸರ್ಕಾರ ಜೀರ್ಣೋದ್ಧಾರ ಮಾಡಿದ ಈ ಮಂದಿರವನ್ನ ಅದಕ್ಕೂ ಮೊದಲು ಯಾರು ನಿರ್ಮಿಸಿದ್ರು ಅನ್ನೋದರ ಬಗ್ಗೆ ಇಂದಿಗೂ ಕೂಡ ಸ್ಪಷ್ಟತೆ ಇಲ್ಲ. ಅಷ್ಟು ಪ್ರಾಚೀನ ಪರಂಪರೆಯನ್ನ ಹೊಂದಿರುವ ದೇವಾಲಯ ಈ ಸೋಮನಾಥ ಮಂದಿರ. ಭಾರತದ ಪಶ್ಚಿಮ ತುದಿಯಲ್ಲಿ ಸಹಸ್ರಾರು ವರ್ಷಗಳಿಂದ ತನ್ನ ಶಕ್ತಿಯನ್ನ ಪರಿಚಯಿಸುತ್ತಲೇ ಇರುವ ದೇವಾಲಯ. ಈ ದೇವಾಲಯದ ಮೇಲಾದಷ್ಟು ದಾಳಿ ಜಗತ್ತಿನ ಇನ್ನು ಯಾವ ಶ್ರದ್ಧಾ ಕೇಂದ್ರವೂ ಕೂಡ ಎದುರಿಸಿಲ್ಲ. ಒಡೆದಷ್ಟು ಬಗದಷ್ಟು ಸಾರಿ ಮತ್ತೆ ತಲೆ ಎತ್ತಿ ನಿಂತು ಈ ಜಗತ್ತಿಗೆ ಸನಾತನ ಪರಂಪರೆಯ ಸಾಹಸ, ಶೌರ್ಯ ಹಾಗೂ ಶಕ್ತಿಗ ಪರಿಚಯವನ್ನ ನೀಡ್ತಲೇ ಇದೆ. ಗುಜರಾತ್ನ ವೇರವಲ್ ಸಮುದ್ರ ತೀರದಲ್ಲಿ ನೆಲೆ ನಿಂತಿರುವ ಈ ಶಿವನ ಮಂದಿರ ಈ ದೇಶದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದು. ಅದರಲ್ಲೂ ಆ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯ ಜ್ಯೋತಿರ್ಲಿಂಗವೇ ಈ ಸೋಮನಾಥ. ಮಿತ್ರರೇ, ಸಮುದ್ರ ತೀರದಲ್ಲಿ ತ್ರಿವೇಣಿ ಸಂಗಮದಲ್ಲಿ ನೆಲೆ ನಿಂತಿರುವ ಈ ಶಿವಮಂದಿರದ ಮಹಿಮೆಯ ಕುರಿತಾಡಿ ಇವತ್ತಿನ Temple History.
ಈ ದೇವಾಲಯದ ಹಿಂದೆಯೂ ಕೂಡ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಪ್ರಜಾಪತಿ ದಕ್ಷ ಬ್ರಹ್ಮ ಕೋಪದಲ್ಲಿ ದುರ್ವಾಸರನ್ನು ಮೀರಿಸಬಲ್ಲ ಸಿಡುಕಿನವ. ಶಿವನನ್ನೇ ಅವಮಾನಿಸಿ ಸ್ವಂತ ಮಗಳೇ ಅಗ್ನಿಕುಂಡಕ್ಕೆ ಹಾರಿ ಜೀವ ಕಳೆದುಕೊಳ್ಳುವಂತೆ ಮಾಡಿದ ಕಡುಗೋಪಿ. ಇದೇ ಪ್ರಜಾಪತಿ ದಕ್ಷನ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನು ಚಂದ್ರ ಮದುವೆಯಾಗ್ತಾನೆ. ಅದೇ ಅವನಿಗೆ ಇಪ್ಪತ್ತೇಳು ಪತ್ನಿಯರಲ್ಲಿ ರೋಹಿಣಿಯನ್ನು ಕಂಡರೆ ವಿಪರೀತ ಪ್ರೀತಿ, ವಿಪರೀತ ಮೋಹ. ಅವಳಾಚೆ ಚಂದ್ರನು ಬೇರೆ ಯಾರನ್ನು ಹಚ್ಚಿಕೊಂಡಿರುವುದೇ ಇಲ್ಲ. ಹೆಸರಿಗಷ್ಟೇ ಪತ್ನಿಯರಂತೆ. ಉಳಿದ ಇಪ್ಪತ್ತಾರು ದಕ್ಷಬ್ರಹ್ಮನ ಮಕ್ಕಳು ಇರ್ತಾರೆ. ಇತ್ತ ಚಂದ್ರ ಮಾತ್ರ ರೋಹಿಣಿಯಲ್ಲಿ ಅನುರಕ್ತಗೊಂಡು ಅವಳೊಂದಿಗೆ ಸರಸ ಸಲ್ಲಾಪದೊಂದಿಗೆ ಬದುಕನ್ನು ನೂಕುತ್ತಿರುತ್ತಾನೆ. ಇದು ಪ್ರಜಾಪಿತ ದಕ್ಷಬ್ರಹ್ಮನಿಗೆ ತಿಳಿಯುತ್ತದೆ. ಹೆತ್ತ ತಂದೆ ತನ್ನ ಉಳಿದ ಮಕ್ಕಳಿಗೆ ರೋಹಿಣಿಯಿಂದಾಗಿ ಅನ್ಯಾಯವಾಗುತ್ತಿದೆ, ಎಲ್ಲ ಪತ್ನಿಯರನ್ನೂ ಸಮನಾಗಿ ಕಾಣುವುದಾಗಿ ಹೇಳಿದ ಚಂದ್ರ ಈಗ ರೋಹಿಣಿಗೆ ಮಾತ್ರ ಹೆಚ್ಚು ಪ್ರಾಧಾನ್ಯತೆ ನೀಡುತ್ತಿದ್ದಾನೆ ಎಂದು ಸಿಡಿದೆದ್ದು ಒಂದು ಬಾರಿ ಚಂದ್ರನನ್ನು ಶಪಿಸಿಬಿಡ್ತಾನೆ. ನನ್ನ ಮಕ್ಕಳಲ್ಲಿ ಕೇವಲ ರೋಹಿಣಿಯೊಬ್ಬಳಿಗೆ ಪ್ರೀತಿ ಹಂಚಿದ್ದೀಯಾ ನಿಶಾಕರು? ಇದು ನೀನು ಅವರಿಗೆ ಮಾಡುತ್ತಿರುವ ಘೋರ ಅನ್ಯಾಯ. ನನ್ನ ಇಪ್ಪತ್ತೇಳು ಹೆಣ್ಣು ಮಕ್ಕಳನ್ನು ನೀನು ಮದುವೆಯಾಗಿದ್ದೀಯಾ? ನಿನ್ನ ಅನುರಾಗ ಅವರಲ್ಲಿ ಸಮವಾಗಿ ಹಂಚಿಕೆಯಾಗಬೇಕಿತ್ತು. ಆದರೆ ನೀನು ಮಾತ್ರ ರೋಹಿಣಿಯಲ್ಲಿ ಮೋಹಿತನಾಗಿ ಅವಳಲ್ಲಿಯೇ ಕಳೆದು ಹೋಗಿದ್ದೀಯಾ. ನನ್ನ ಉಳಿದ ಮಕ್ಕಳಿಗಾದ ಅನ್ಯಾಯಕ್ಕಾಗಿ ನಾನು ನಿನ್ನನ್ನು ಶಪಿಸುತ್ತಿದ್ದೇನೆ. ಇಂದಿನಿಂದ ನಿನ್ನ ಮೈಯ ಹೊಳಪು ಕರಗುತ್ತಾ ಹೋಗಲಿ, ನೀನು ಕಳಾಹೀನನಾಗಿ ಹೋಗು ಎಂದು ಶಪಿಸಿಬಿಡ್ತಾನೆ ದಕ್ಷ. ದಕ್ಷಬ್ರಹ್ಮನ ಶಾಪದಿಂದಾಗಿ ಸೋಮದೇವನ, ಅಂದರೆ ಚಂದ್ರನ ಇನ್ನೊಂದು ಹೆಸರು, ಮೈಕಾಂತಿ ದಿನದಿಂದ ದಿನಕ್ಕೆ ಕರಗುತ್ತಾ ಬರುತ್ತದೆ. ಇದರಿಂದ ವಿಚಲಿತಗೊಂಡ ಸೋಮದೇವ ಶಿವನನ್ನು ಕುರಿತು ಘೋರ ತಪಸ್ಸು ಮಾಡಲು ಆರಂಭಿಸುತ್ತಾನೆ. ಮರಳಿ ತನ್ನ ಕಾಂತಿಯನ್ನು ಪಡೆಯಲೇಬೇಕು ಎಂದು ತನ್ನ ಸ್ವಾಮಿಯನ್ನು ಕುರಿತು ತಪಸ್ಸಿಗೆ ಕುಳಿತುಕೊಳ್ಳುತ್ತಾನೆ ಚಂದ್ರ.
ಶಿವನ ಕುರಿತು ಘೋರ ತಪಸ್ಸನ್ನು ಆಚರಿಸಿದ ಚಂದ್ರನು ಕೊನೆಗೆ ಶಿವನ ಕೃಪೆಗೆ ಪಾತ್ರನಾಗುತ್ತಾನೆ. ಚಂದ್ರನ ಕಠೋರ ತಪಸ್ಸಿಗೆ ಮೆಚ್ಚಿದ ಶಿವನು ಅವನೆದುರು ಪ್ರತ್ಯಕ್ಷನಾಗಿ, ವತ್ಸ, ನಿನ್ನ ತಪಸ್ಸಿಗೆ ಮೆಚ್ಚಿದ್ದೇನೆ, ನನ್ನಿಂದ ಆಗಬೇಕಾದ ಕಾರ್ಯವನ್ನು ತಿಳಿಸು ಎಂದು ಹೇಳ್ತಾನೆ. ಪರಮಾತ್ಮ, ನಿನಗೆ ತಿಳಿಯದೇ ಇರುವುದು ಈ ಜಗತ್ತಿನಲ್ಲಿ ಯಾವುದಿದೆ? ಸಮುದ್ರ ಮಂಥನಲ್ಲಿ ಮೇಲೆದ್ದು ಬಂದ ನನ್ನನ್ನು ನಿನ್ನ ಶಿರದಲ್ಲಿಟ್ಟುಕೊಂಡು ನನ್ನನ್ನು ಪುನೀತಗೊಳಿಸಿದವನು ನೀನು. ಈಗ ನಿನ್ನ ಸಿಂಗಾರದ ಅಂಗವಾದ ನಾನು ಕಳೆಗುಂದುತ್ತಿದ್ದೇನೆ. ದಕ್ಷಬ್ರಹ್ಮನ ಶಾಪದಿಂದಾಗಿ ನಿತ್ಯವೂ ಕಾಂತಿಹೀನನಾಗುತ್ತಿದ್ದೇನೆ. ದಯವಿಟ್ಟು ಈ ಶಾಪವನ್ನು ಪರಿಹರಿಸು ಎಂದು ಕೇಳ್ತಾನೆ.
ಅದಕ್ಕೆ ನಸುನಕ್ಕ ಪರಮಶಿವ, ಸೋಮದೇವ, ಪಶ್ಚಿಮ ದಿಕ್ಕಿನಲ್ಲಿ ಹಿರಣ್ಯ, ಕಪಿಲ ಹಾಗೂ ಸರಸ್ವತಿ ನದಿಗಳ ತ್ರಿವೇಣಿ ಸಂಗಮವಿದೆ. ಅಲ್ಲಿ ತೆರಳಿ ಆ ತ್ರಿವೇಣಿ ಸಂಗಮದಲ್ಲಿ ನಿನ್ನ ಮುಖವನ್ನು ತೊಳೆದುಕೋ. ನಿನಗಂಟಿದ ಈ ಶಾಪ ಪರಿಹಾರವಾಗುವುದು ಎಂದು ಶಿವನು ವರ ನೀಡಿ ಮಾಯವಾಗುತ್ತಾನೆ. ಶಿವನ ಮಾತಿನಂತೆ ಪಶ್ಚಿಮ ದಿಕ್ಕಿಗೆ ತೆರಳಿದ ಶಶಿ ಅಲ್ಲಿರುವ ತ್ರಿವೇಣಿ ಸಂಗಮದಲ್ಲಿ ತನ್ನ ಮುಖವನ್ನು ತೊಳೆದುಕೊಳ್ಳುತ್ತಾನೆ. ಚಂದ್ರನಿಗೆ ಅಂಟಿದ ಶಾಪ ಈ ಮೂಲಕ ನಾಶವಾಗಿ ಹೋಗುತ್ತದೆ. ಇದರಿಂದ ಸಂತುಷ್ಟಗೊಂಡ ಶಶಿ ಅಲ್ಲಿಯೇ ಒಂದು ಶಿವನ ಮಂದಿರವನ್ನು ನಿರ್ಮಾಣ ಮಾಡುತ್ತಾನೆ. ಸೋಮನಿಂದ ನಿರ್ಮಾಣವಾದ ಶಿವನ ಮಂದಿರಕ್ಕೆ ಸೋಮನಾಥ ಮಂದಿರ ಎಂಬ ನಾಮಕರಣವೂ ಆಗುತ್ತದೆ. ಈ ನೆಲದ ಮೊದಲ ಜ್ಯೋತಿರ್ಲಿಂಗವಾಗಿ ಮಂದಿರವಾಗಿ ಸೋಮನಾಥ ಮಂದಿರವು ಅಸ್ತಿತ್ವಕ್ಕೆ ಬರುತ್ತದೆ. ಅಂದಿನಿಂದ ಇಂದಿನವರೆಗೂ ಸೋಮನಾಥ ದೇವಸ್ಥಾನ ಈ ನೆಲದ ಪರಂಪರೆಯ ಕುರುಹುವಾಗಿ, ಈ ದೇಶದ ಇತಿಹಾಸವನ್ನು ಬಿಡಿಸಿ ಹೇಳುವ ಪ್ರತೀಕವಾಗಿ ಸಹಸ್ರಾರು ವರ್ಷಗಳಿಂದ ಈ ಸ್ಥಳದಲ್ಲಿ ನೆಲೆ ನಿಂತಿದೆ.
ಮಿತ್ರರೇ, ಈ ದೇವಾಲಯವು ಹಿಂದೂ ಧರ್ಮದ ಉಗಮ ಮತ್ತು ಪತನದ ಇತಿಹಾಸದ ಸಂಕೇತವಾಗಿದೆ. ಅತ್ಯಂತ ಭವ್ಯವಾದ ಈ ದೇವಾಲಯವನ್ನು ಇತಿಹಾಸದಲ್ಲಿ ಹಲವಾರು ಬಾರಿ ಕೆಡವಿ ಪುನರ್ನಿರ್ಮಿಸಲಾಯಿತು. ಭಾರತದ ಸ್ವಾತಂತ್ರ್ಯದ ನಂತರ ಪ್ರಸ್ತುತ ಕಟ್ಟಡದ ಪುನರ್ನಿರ್ಮಾಣವನ್ನು ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಪ್ರಾರಂಭಿಸಿದರು ಮತ್ತು ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತೈದರಂದು ಭಾರತದ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಇದನ್ನು ರಾಷ್ಟ್ರಕ್ಕೆ ಅರ್ಪಿಸಿದರು. ಸೋಮನಾಥ ದೇವಾಲಯವು ವಿಶ್ವಪ್ರಸಿದ್ಧ ಧಾರ್ಮಿಕ ಮತ್ತು ಪ್ರವಾಸಿ ಸ್ಥಳವಾಗಿದೆ. ದೇವಾಲಯದ ಆವರಣದಲ್ಲಿ ಸಂಜೆ ಏಳು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ಒಂದು ಗಂಟೆಯ ಧ್ವನಿ ಮತ್ತು ಬೆಳಕಿನ ಪ್ರದರ್ಶನವನ್ನು ನಡೆಸಲಾಗುತ್ತದೆ. ಇದರಲ್ಲಿ ಸೋಮನಾಥ ದೇವಾಲಯದ ಇತಿಹಾಸವನ್ನು ಸುಂದರವಾಗಿ ವಿವರಿಸಲಾಗಿದೆ.
ಈ ಇತಿಹಾಸದ ಪ್ರಕಾರ ಕ್ರಿಸ್ತನಿಗೂ ಮುಂಚೆ ಈ ಸ್ಥಳದಲ್ಲಿ ಒಂದು ದೇವಾಲಯವಿತ್ತು. ಏಳನೇ ಶತಮಾನದಲ್ಲಿ ವಲ್ಲಭಿಯ ಮೈತ್ರಕ ರಾಜರು ಈ ದೇವಾಲಯವನ್ನು ಎರಡನೇ ಬಾರಿಗೆ ಪುನರ್ನಿರ್ಮಿಸಿದರು. ಎಂಟನೇ ಶತಮಾನದಲ್ಲಿ ಸಿಂಧ್ನ ಅರಬ್ ಗವರ್ನರ್ ಜುನೈದ್ ಇದನ್ನು ನಾಶಮಾಡಲು ತನ್ನ ಸೈನ್ಯವನ್ನು ಕಳುಹಿಸಿದನು. ಗುರ್ಜರ್ ಪ್ರತಿಹಾರ ರಾಜ ನಾಗಭಟ್ಟನು ಇದನ್ನು ಕ್ರಿಶಕ ಎಂಟುನೂರ ಹದಿನೈದರಲ್ಲಿ ಮೂರನೇ ಬಾರಿಗೆ ಪುನರ್ನಿರ್ಮಿಸಿದನು.
ಈ ದೇವಾಲಯದ ವೈಭವ ಮತ್ತು ಖ್ಯಾತಿಯು ಎಲ್ಲೆಡೆ ಹರಡಿತು. ಅರಬ್ ಪ್ರವಾಸಿ ಅಲ್ ಬಿರೂನಿ ತನ್ನ ಪ್ರವಾಸ ಕಥನದಲ್ಲಿ ಇದರ ಬಗ್ಗೆ ಬರೆದಿದ್ದಾನೆ. ಇದರಿಂದ ಪ್ರಭಾವಿತನಾದ ಘಜ್ನಾವಿಯ ಮಹಮೂದ್ ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಐದು ಸಾವಿರ ಸೈನಿಕರೊಂದಿಗೆ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿ ಅದರ ಸಂಪತ್ತನ್ನು ಲೂಟಿ ಮಾಡಿ ಅದನ್ನು ನಾಶಪಡಿಸಿದನು. ಐವತ್ತು ಸಾವಿರ ಜನರು ದೇವಾಲಯದೊಳಗೆ ಕೈಮುಗಿದು ಪ್ರಾರ್ಥಿಸುತ್ತಿದ್ದರು. ಬಹುತೇಕ ಎಲ್ಲರೂ ಕೊಲ್ಲಲ್ಪಟ್ಟರು. ತರುವಾಯ ಇದನ್ನು ಗುಜರಾತ್ನ ರಾಜ ಭೀಮ ಮತ್ತು ಮಾಳ್ವಾದ ರಾಜ ಭೋಜರು ಪುನರ್ನಿರ್ಮಿಸಿದರು. ಸಾವಿರದ ಇನ್ನೂರ ತೊಂಬತ್ತೇಳರಲ್ಲಿ ದೆಹಲಿ ಸುಲ್ತಾನರು ಗುಜರಾತನ್ನು ವಶಪಡಿಸಿಕೊಂಡಾಗ ಅದನ್ನು ಐದನೇ ಬಾರಿಗೆ ಕೆಡವಲಾಯಿತು. ಮೊಘಲ್ ಚಕ್ರವರ್ತಿ ಔರಂಗಜೇಬನು ಸಾವಿರದ ಏಳುನೂರ ಆರರಲ್ಲಿ ಅದನ್ನು ಮತ್ತೆ ಕೆಡವಿದನು. ಇಂದು ಇರುವ ದೇವಾಲಯವನ್ನು ಭಾರತದ ಗೃಹ ಸಚಿವ ಸರ್ದಾರ್ ವಲ್ಲಭಭಾಯ್ ಪಟೇಲ್ ನಿರ್ಮಿಸಿದರು ಮತ್ತು ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತೈದರಂದು ಭಾರತದ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ರಾಷ್ಟ್ರಕ್ಕೆ ಅರ್ಪಿಸಿದರು.
ದೇವಾಲಯವನ್ನು ಪದೇ ಪದೇ ಕೆಡವಲಾಯಿತು ಮತ್ತು ನವೀಕರಣ ಮಾಡಲಾಯಿತು, ಆದರೆ ಶಿವಲಿಂಗವು ಹಾಗೆಯೇ ಉಳಿಯಿತು. ಆದಾಗ್ಯೂ ಸಾವಿರದ ಇಪ್ಪತ್ತಾರರಲ್ಲಿ ಮಹಮ್ಮದ್ ನೈಜಿನಿ ನಾಶಪಡಿಸಿದ ಶಿವಲಿಂಗವು ಈ ಮೂಲ ಶಿವಲಿಂಗವಾಗಿತ್ತು. ಇದರ ನಂತರ ಸ್ಥಾಪಿಸಲಾದ ಶಿವಲಿಂಗವನ್ನು ಸಾವಿರದ ಮುನ್ನೂರರಲ್ಲಿ ಅಲ್ಲಾವುದ್ದೀನ್ ಸೈನ್ಯವು ನಾಶಪಡಿಸಿತು. ಇದರ ನಂತರ ದೇವಾಲಯ ಮತ್ತು ಶಿವಲಿಂಗವನ್ನು ಹಲವಾರು ಬಾರಿ ನಾಶಪಡಿಸಲಾಯಿತು. ಆಗ್ರಾ ಕೋಟೆಯಲ್ಲಿ ಇರಿಸಲಾಗಿದ್ದ ದೇವದ್ವಾರವು ಸೋಮನಾಥ ದೇವಾಲಯಕ್ಕೆ ಸೇರಿದೆ ಎಂದು ಹೇಳಲಾಗುತ್ತದೆ. ಸಾವಿರದ ಇಪ್ಪತ್ತಾರರಲ್ಲಿ ಲೂಟಿಯ ಸಮಯದಲ್ಲಿ ಮಹಮ್ಮದ್ ಘಜನಿ ಈ ದ್ವಾರಗಳನ್ನು ತನ್ನೊಂದಿಗೆ ತೆಗೆದುಕೊಂಡನು. ದೇವಾಲಯದ ಟ್ರಸ್ಟ್ ನಿರ್ಮಿಸಿದ ಹೊಸ ದೇವಾಲಯವು ಸೋಮನಾಥ ದೇವಾಲಯದ ಮೂಲ ಸ್ಥಳದಲ್ಲಿದೆ. ರಾಜಕುಮಾರ್ ಪಾಲ್ ಈ ಸ್ಥಳದಲ್ಲಿ ಕೊನೆಯ ದೇವಾಲಯವನ್ನು ನಿರ್ಮಿಸಿದರು. ಸೌರಾಷ್ಟ್ರ ಮುಖ್ಯಮಂತ್ರಿ ಉಚ್ಚಾಂಗ್ರಾಯಿ ನವಲ್ ಶಂಕರ್ ಧೇಬರ್ ಏಪ್ರಿಲ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತರಂದು ಇಲ್ಲಿ ಉತ್ಖನನವನ್ನು ಪ್ರಾರಂಭಿಸಿದರು. ತರುವಾಯ ಉತ್ಖನನದಿಂದ ಚೇತರಿಸಿಕೊಂಡ ಬ್ರಹ್ಮಶಿಲೆ ಮೇಲೆ ಭಾರತೀಯ ಪುರಾತತ್ವ ಸಮೀಕ್ಷೆ ಅಂದರೆ ಎಎಸ್ಐ ಶಿವಜ್ಯೋತಿರ್ಲಿಂಗವನ್ನು ಸ್ಥಾಪಿಸಿತು. ದೇವಾಲಯವು ಚಾಲುಕ್ಯ ಶೈಲಿಯಲ್ಲಿ ಕಟ್ಟಲ್ಪಟ್ಟಿದ್ದು ಸೋಮನಾಥಪುರ ಶಿಲ್ಪಿಗಳ ಪ್ರತಿಭೆಯನ್ನು ತೋರಿಸುತ್ತದೆ. ದೇವಾಲಯದ ಶಿಖರ ನೂರೈವತ್ತು ಅಡಿ ಎತ್ತರವಿದೆ. ಅದಕ್ಕೆ ಇಪ್ಪತ್ತೇಳು ಅಡಿ ಎತ್ತರದ ಧ್ವಜಸ್ತಂಭವನ್ನು ಹಾಕಲಾಗಿದೆ. ಭಾರತದ ಪಶ್ಚಿಮ ದಿಕ್ಕಿನ ಅತ್ಯಂತ ಕೊನೆಯ ಭೂಮಿಯ ಅಂಚಿನ ಬಿಂದುವನ್ನು ಇರುವ ರೇಖಾಂಶವನ್ನು, ಅಂದರೆ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವಕ್ಕೆ ಎಳೆದಿರುವ ಊಹಾರೇಖೆಯನ್ನು ಗುರುತಿಸಿ ಅದಕ್ಕೆ ಸರಿಯಾಗಿ ಆ ರೇಖೆಯನ್ನು ತೋರಿಸುವ ಬಾಣಸ್ತಂಭವನ್ನು ಸ್ಥಾಪಿಸಲಾಗಿದೆ. ಆ ಬಾಣವು ಆ ರೇಖೆಯ ಮೇಲಿದ್ದು ಉತ್ತರ ದಿಕ್ಕನ್ನು ತೋರಿಸುತ್ತದೆ. ಮಂದಿರದ ಮೇಲ್ಛಾವಣಿಯಂತೂ ನಯನ ಮನೋಹರವಾಗಿದೆ. ಶಿಲ್ಪಕಲೆಯ ಉತ್ತಮ ಉದಾಹರಣೆಯಾಗಿದೆ. ಮಂದಿರದ ಗರ್ಭಗುಡಿಯಲ್ಲಿರುವ ಶ್ರೀ ಸೋಮನಾಥ ಜ್ಯೋತಿರ್ಲಿಂಗ ಬಹಳ ದೊಡ್ಡದಾಗಿ ಭವ್ಯವಾಗಿದೆ. ಸುಮಾರು ಏಳೆಂಟು ಅಡಿ ಎತ್ತರವಿದೆ.
ಮಿತ್ರರೇ, ಇದು ಸೋಮನಾಥ ಮಂದಿರದ ಭವ್ಯ ಇತಿಹಾಸ. ಇತಿಹಾಸದ ಉದ್ದಕ್ಕೂ ಅದೆಷ್ಟೋ ಬಾರಿ ಕೆಡವಲಾಯಿತು ಮತ್ತು ಪುನರ್ಜೀವನಗೊಂಡಿತು. ಇದು ಅಲ್ಲಿರುವ ಶಿವನ ಶಕ್ತಿ ಅಂತ ಹೇಳಬಹುದು.
ಇತಿಹಾಸದಲ್ಲಿ ಎಷ್ಟೋ ಬಾರಿ ನಾಶವಾದರೂ ಕೂಡ ಮತ್ತೆ ಮತ್ತೆ ಎದ್ದು ನಿಂತ ಸೋಮನಾಥ ದೇವಾಲಯವು ಹಿಂದೂ ಯಾತ್ರಿಕರಿಗೆ ಒಂದು ಪವಿತ್ರವಾದ ಸ್ಥಳವಾಗಿದೆ. ಈ ಕಥೆಯು ಇಲ್ಲಿಗೆ ಕೊನೆಗೊಳ್ಳುವುದಿಲ್ಲ. ಬದಲಾಗಿ ಸೋಮನಾಥ ಮಂದಿರದ ವಿಶೇಷವಾದ ವಿಜ್ಞಾನಕ್ಕೂ ಸವಾಲಾದ ತೇಲುವ ಶಿವಲಿಂಗ ಮತ್ತು ಅಲ್ಲಿರುವ ಸ್ಯಾಮಂತಕ ಮಣಿ ಖಜಾನೆ, ಇದೆಲ್ಲದರ ಬಗೆಗೆ ನಮ್ಮ ಪಯಣ.
ಮಿತ್ರರೇ, ಸೋಮನಾಥ ಮಂದಿರದ ಜ್ಯೋತಿರ್ಲಿಂಗವು ಗಾಳಿಯಲ್ಲಿ ತೇಲುವ ಜ್ಯೋತಿರ್ಲಿಂಗವಾಗಿತ್ತು. ದಂತಕಥೆಗಳ ಪ್ರಕಾರ ಸೋಮನಾಥ ದೇವಾಲಯದ ಮೂಲ ಜ್ಯೋತಿರ್ಲಿಂಗವು ಕಬ್ಬಿಣದಿಂದ ಮಾಡಲ್ಪಟ್ಟಿದ್ದು, ದೇವಾಲಯದ ಛವಾನಿ ಮೇಲೆ ಸ್ಥಿರವಾಗಿರುವ ಬೃಹತ್ ಲೋಡ್ ಸ್ಟೋನ್ ಅಥವಾ ಮ್ಯಾಗ್ನೆಟ್ನ ಕಾಂತೀಯ ಬಲದಿಂದ ಗಾಳಿಯಲ್ಲಿ ತೇಲುತ್ತಿತ್ತು. ಈ ಶಿವಲಿಂಗವು ಕಬ್ಬಿಣದಿಂದ ಚಿನ್ನವನ್ನ ಉತ್ಪಾದಿಸಬಲ್ಲದರಿಂದ ರಸವಿದ್ಯೆಯ ಗುಣಲಕ್ಷಣಗಳನ್ನು ಹೊಂದಿದೆ ಎಂದು ಹೇಳಲಾಗುತ್ತಿತ್ತು. ಈ ಜ್ಯೋತಿರ್ಲಿಂಗವು ಕೃಷ್ಣನೊಂದಿಗೆ ಸಂಬಂಧವನ್ನ ಹೊಂದಿದ್ದ ಸ್ಯಾಂತಕ ಮಣಿಯನ್ನ ಒಳಗೊಂಡಿದೆ ಎಂದು ನಂಬಲಾಗುತ್ತೆ. ಸ್ಯಾಂತಕ ಮಣಿಯು ಜ್ಯೋತಿರ್ಲಿಂಗದ ಒಳಗೆ ಇದೆ ಎಂದು ನಂಬಲಾಗಿದೆ. ಸ್ಯಾಂತಕ ಮಣಿಯು ಯಾವುದೇ ಆಸೆಯನ್ನ ಈಡೇರಿಸಬಲ್ಲ ರತ್ನವಾಗಿತ್ತು ಮತ್ತು ಅಪಾರ ಸಂಪತ್ತು ಮತ್ತು ಶಕ್ತಿಯ ಮೂಲವಾಗಿತ್ತು. ಹಾಗಾಗಿ ಸೋಮನಾಥರಲ್ಲಿ ಬೇಡಿಕೊಂಡರೆ ಯಾವುದೇ ರೀತಿಯ ಆಸೆಗಳು ಕೂಡ ಈಡೇರುತ್ತೆ ಎಂದು ಹೇಳಲಾಗುತ್ತೆ. ಹನ್ನೊಂದನೇ ಶತಮಾನದಲ್ಲಿ ಭಾರತವನ್ನ ಆಕ್ರಮಿಸಿದ ಟರ್ಕಿಶ್ ಆಡಳಿತಗಾರ ಘಜ್ಜಿಯ ಮಹಮೂದ್ನ ಆಸ್ಥಾನದ ಇತಿಹಾಸಕಾರರು ತೇಲುತ್ತಿರುವ ಜ್ಯೋತಿರ್ಲಿಂಗದ ದಂತಕಥೆಯನ್ನ ಮೊದಲು ದಾಖಲಿಸಿದ್ದಾರೆ. ಇಸ್ಲಾಂ ಧರ್ಮವನ್ನು ಹರಡುವ ಅನ್ವೇಷಣೆಯಲ್ಲಿ ಸೋಮನಾಥ ದೇವಾಲಯ ಸೇರಿದಂತೆ ಅನೇಕ ಹಿಂದೂ ದೇವಾಲಯಗಳನ್ನು ಲೂಟಿ ಮಾಡಿ ನಾಶಪಡಿಸಿದ್ದಕ್ಕಾಗಿ ಮಹಮೂದ್ ಕುಖ್ಯಾತನಾಗಿದ್ದನು. ಅವನು ಸೋಮನಾಥ ದೇವಾಲಯವನ್ನು ತಲುಪಿದಾಗ ಜ್ಯೋತಿರ್ಲಿಂಗವು ಗಾಳಿಯಲ್ಲಿ ತೇಲುತ್ತಿರುವುದನ್ನು ನೋಡಿ ಆಶ್ಚರ್ಯಚಕಿತನಾದನು. ಅವನು ತನ್ನ ಸೈನಿಕರಿಗೆ ವಿಗ್ರಹ ಮತ್ತು ನಿಧಿಯನ್ನು ವಶಪಡಿಸಿಕೊಳ್ಳಲು ಆದೇಶಿಸಿದನು. ಆದರೆ ಅವರು ಶಿವಲಿಂಗವನ್ನು ಸ್ಥಳಾಂತರಿಸಲು ಸಾಧ್ಯವಾಗಿರಲಿಲ್ಲ. ಬಹಳಷ್ಟು ಪ್ರಯತ್ನಗಳ ನಂತರ ಕೂಡ ಶಿವಲಿಂಗವನ್ನು ಸ್ಥಳಾಂತರಿಸಲು ಸಾಧ್ಯವಾಗಿರಲಿಲ್ಲ. ಅಂತಿಮವಾಗಿ ಶಿವಲಿಂಗವನ್ನು ನಾಶಪಡಿಸಲು ಆದೇಶಿಸಿದನು. ಅದರಂತೆ ಜ್ಯೋತಿರ್ಲಿಂಗವನ್ನು ನಾಶಪಡಿಸಲಾಯಿತು. ಅವನು ಅದರ ಮಹತ್ವ ಮತ್ತು ಸೌಂದರ್ಯವನ್ನು ಮೆಚ್ಚಿಕೊಂಡಿರಲಿಲ್ಲ. ಅವರು ದೇವಾಲಯವನ್ನು ಲೂಟಿ ಮಾಡಿ ಅಪವಿತ್ರಗೊಳಿಸಿದನು ಮತ್ತು ಅದನ್ನು ರಕ್ಷಿಸಿದ್ದ ಸಾವಿರಾರು ಹಿಂದೂಗಳನ್ನು ಕೊಂದನು. ವೈಜ್ಞಾನಿಕ ವಿವರಣೆ ಪ್ರಕಾರ ಸೋಮನಾಥ ದೇವಾಲಯದ ಪ್ರಾಚೀನ ವಾಸ್ತುಶಿಲ್ಪಿಗಳು ತೇಲುತ್ತಿರುವ ಜ್ಯೋತಿರ್ಲಿಂಗವನ್ನು ರಚಿಸಲು ಕಾಂತೀಯ ತತ್ವವನ್ನು ಬಳಸಿರುವ ಸಾಧ್ಯತೆ ಇದೆ. ಅದೇನೇ ಇರಲಿ, ಸೋಮನಾಥ ದೇವಾಲಯದ ತೇಲುತ್ತಿರುವ ಜ್ಯೋತಿರ್ಲಿಂಗವು ಧಾರ್ಮಿಕ ಮತ್ತು ಕಲಾತ್ಮಕ ಅದ್ಭುತ ಮಾತ್ರವಲ್ಲದೆ ವೈಜ್ಞಾನಿಕ ಮತ್ತು ತಾಂತ್ರಿಕ ಸಾಧನೆಯೂ ಆಗಿತ್ತು. ಇದು ಪ್ರಾಚೀನ ಭಾರತೀಯ ವಾಸ್ತುಶಿಲ್ಪಿಗಳು ಮತ್ತು ಲೋಹಶಾಸ್ತ್ರಜ್ಞರ ಮುಂದುವರೆದ ಜ್ಞಾನ ಮತ್ತು ಕೌಶಲ್ಯವನ್ನು ಪ್ರದರ್ಶಿಸಿತ್ತು.
ಇದು ಪ್ರಾಚೀನ ಭಾರತೀಯ ವಾಸ್ತುಶಿಲ್ಪಿಗಳು ಮತ್ತು ಲೋಹಶಾಸ್ತ್ರಜ್ಞರ ಮುಂದುವರೆದ ಜ್ಞಾನ ಮತ್ತು ಕೌಶಲ್ಯವನ್ನ ಪ್ರದರ್ಶಿಸಿತು. ಅವರು ನೈಸರ್ಗಿಕ ವಸ್ತುಗಳನ್ನ ಬಳಸಿ ಮತ್ತು ಯಾವುದೇ ಬಾಹ್ಯ ಶಕ್ತಿಯ ಮೂಲವಿಲ್ಲದೆ ಕಾಂತೀಯ ತೇಲುವಿಕೆಯ ವ್ಯವಸ್ಥೆಯನ್ನ ರಚಿಸಲು ಸಾಧ್ಯವಾಯಿತು.
ಈ ಮಂದಿರದ ಮತ್ತೊಂದು ಅಚ್ಚರಿಯೇ ಇಲ್ಲಿರುವ ಬಾಣಸ್ತಂಭ. ಬಾಣಸ್ತಂಭದ ತುದಿಯಲ್ಲಿ ಭೂಮಿಯನ್ನು ಪ್ರತಿನಿಧಿಸುವ ರೀತಿಯಲ್ಲಿ ಒಂದು ಗೋಳಾಕಾರದ ಕಲ್ಲಿದೆ. ಅದನ್ನು ಬಾಣವೊಂದು ಛೇದಿಸಿದ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಆ ಬಾಣ ಸಮುದ್ರದತ್ತ ಮುಖ ಮಾಡಿರುವುದು ಸ್ಪಷ್ಟವಾಗಿ ಕಾಣುತ್ತದೆ. ಬಾಣಸ್ತಂಭದಲ್ಲಿ ಸಂಸ್ಕೃತದಲ್ಲಿ ಒಂದು ಸಾಲು ಬರೆಯಲಾಗಿದೆ. ಆ ಸಮುದ್ರಾಂತ ದಕ್ಷಿಣ ಧ್ರುವ ಪರ್ಯಂತ ಅಬಾಧಿತ ಜ್ಯೋತಿರ್ಮಾರ್ಗ ಎಂದು. ಇದರ ಅರ್ಥವಿಷ್ಟೇ, ಸೋಮನಾಥ ದೇವಾಲಯದಲ್ಲಿ ಬಾಣ ಮುಖ ಮಾಡಿದ ಕಡೆಯಿಂದ ನೇರವಾಗಿ ದಕ್ಷಿಣ ಧ್ರುವದವರೆಗೆ ಸಮುದ್ರದಲ್ಲಿ ತೆರಳಿದ್ರೆ ನಮಗೆ ಯಾವುದೇ ಭೂಪ್ರದೇಶವಾಗಲಿ ಪರ್ವತವಾಗಲಿ ನಮಗೆ ಕಂಡುಬರುವುದಿಲ್ಲ ಎಂದು. ಈ ನೆಲದ ಪೂರ್ವಜರು ಆ ಬಾಣಸ್ತಂಭದಲ್ಲಿ ಉಲ್ಲೇಖಿಸಿರುವ ಪ್ರತಿ ಅಕ್ಷರವೂ ಸಹ ಸತ್ಯವೇ ಆಗಿದೆ. ಸೋಮನಾಥ ಮಂದಿರದ ಈ ಬಾಣಸ್ತಂಭದಿಂದ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ ಇರುವ ದಕ್ಷಿಣ ಧ್ರುವದವರೆಗೂ ನೇರ ಮಾರ್ಗವಿದೆ. ಈ ಸಮುದ್ರ ಮಾರ್ಗದಲ್ಲಿ ಯಾವುದೇ ಭೂಪ್ರದೇಶವಾಗಲಿ ಯಾವುದೇ ಪರ್ವತಗಳಾಗಲಿ ಮಧ್ಯೆ ಸಿಗುವುದಿಲ್ಲ. ಮಿತ್ರರೇ, ಇಲ್ಲಿಯವರೆಗೆ ದಂತಕತೆ, ಇತಿಹಾಸ, ನಿಗೂಢತೆಯ ಬಗ್ಗೆ ತಿಳಿದೆವು. ಈಗ ದೇವಾಲಯದ ಧಾರ್ಮಿಕ ಮಹತ್ವದ ಬಗ್ಗೆ ತಿಳಿಯೋಣ. ಪ್ರಸಿದ್ಧ ತೀರ್ಥಯಾತ್ರಾ ಸ್ಥಳಗಳಲ್ಲಿ ಒಂದಾದ ಈ ದೇವಾಲಯವು ಪ್ರತಿಯುಗಗಳಲ್ಲಿ ಕೂಡ ಸಂಬಂಧವನ್ನು ಹೊಂದಿದೆ. ಚಂದ್ರನು ಸತ್ಯಯುಗ ಎಂದು ಕರೆಯಲ್ಪಡುವ ಯುಗದಲ್ಲಿ ಶಿವನನ್ನು ಗೌರವಿಸಲು ಚಿನ್ನದಲ್ಲಿ ದೇವಾಲಯವು ನಿರ್ಮಿಸಿದನು. ದಂತಕಥೆಯ ಪ್ರಕಾರ ಇದನ್ನು ತ್ರೇತಾಯುಗ ಎಂದು ಕರೆಯಲ್ಪಡುವ ಮತ್ತೊಂದು ಯುಗದಲ್ಲಿ ರಾವಣನು ಬೆಳ್ಳಿಯಲ್ಲಿ ನಿರ್ಮಿಸಿದನು. ಅದರ ನಂತರ ದ್ವಾಪರ ಯುಗದ ಕಾಲಮಾನದಲ್ಲಿ ಶ್ರೀಗಂಧದ ಮರವನ್ನು ಬಳಸಿ ಕೃಷ್ಣನು ಇದನ್ನು ನಿರ್ಮಿಸಿದನು. ಮತ್ತೊಮ್ಮೆ ಇದನ್ನು ಮತ್ತೊಂದು ಮಹಾಯುಗ ಕಲಿಯುಗದ ಕೊನೆಯಲ್ಲಿ ಚಕ್ರವರ್ತಿ ವಿಕ್ರಮಾದಿತ್ಯನು ಕಲ್ಲಿನಲ್ಲಿ ನಿರ್ಮಿಸಿದನು. ದೇವಾಲಯದ ಸಮೀಪದಲ್ಲಿ ದೇವತೆಗಳು ಸ್ಥಾಪಿಸಿದ್ದ ಕೊಳ ಕುಂಡ ಇದೆ ಮತ್ತು ಇದನ್ನು ಸೋಮೇಶ್ವರ ಕುಂಡ ಎಂದು ಕರೆಯಲಾಗುತ್ತದೆ. ಸ್ಥಳೀಯರು ಮತ್ತು ಭಕ್ತರು ಈ ಕುಂಡವನ್ನು ಪವಾಡ ಶಕ್ತಿಗಳ ಜಲಾಶಯವೆಂದು ನಂಬುತ್ತಾರೆ ಮತ್ತು ಅದರಲ್ಲಿ ಸ್ನಾನ ಮಾಡುವ ಯಾರಾದರೂ ಎಲ್ಲಾ ರೋಗಗಳಿಂದ ಮುಕ್ತರಾಗುತ್ತಾರೆ. ಪ್ರಾಚೀನ ಕಾಲದಿಂದಲೂ ಈ ದೇವಾಲಯವು ಅತ್ಯಂತ ಪ್ರಮುಖವಾದ ಯಾತ್ರಾ ಸ್ಥಳವಾಗಿದೆ. ದೇವಾಲಯದಲ್ಲಿ ಪೂಜೆ ಮಾಡೋದು ಅತ್ಯಂತ ಶುಭಕರ ಎಂದು ನಂಬಲಾಗಿದೆ. ಏಕೆಂದರೆ ಪೂರ್ಣ ಹೃದಯದಿಂದ ಪ್ರಾರ್ಥಿಸುವವರಿಗೆ ಅವರ ಎಲ್ಲಾ ಪಾಪಗಳು ಮತ್ತು ದುಷ್ಕೃತ್ಯಗಳು ಕ್ಷಮಿಸಲ್ಪಡುತ್ತವೆ. ಇದಲ್ಲದೆ ಭಕ್ತರು ಶಿವ ಮತ್ತು ತಾಯಿ ಪಾರ್ವತಿಯ ನಿರಂತರ ಆಶೀರ್ವಾದದಿಂದ ತುಂಬಿ ತುಳುಕುತ್ತಾರೆ ಮತ್ತು ಅಡೆತಡೆಗಳಿಲ್ಲದೆ ಸುಂದರವಾದ ಜೀವನವನ್ನು ಅನುಭವಿಸುತ್ತಾರೆ. ದೇವಾಲಯಕ್ಕೆ ಭೇಟಿ ನೀಡಲು ಇನ್ನೊಂದು ಕಾರಣವೆಂದರೆ ಮೋಕ್ಷದ ಮಾರ್ಗವನ್ನು ಸುಲಭವಾಗಿ ಪಡೆಯುವುದು. ಪ್ರಪಂಚದ ಪುನರ್ನಿರ್ಮಾಣ ನಡೆಯುವ ಪ್ರತಿ ಬಾರಿಯೂ ಈ ದೇವಾಲಯವು ಅಸ್ತಿತ್ವದಲ್ಲಿ ಇರುತ್ತದೆ ಎಂಬುದು ಆಸಕ್ತಿದಾಯಕ ಮಹತ್ವವನ್ನು ನೀಡುತ್ತದೆ. ಆದರೆ ಸ್ಕಂದಪುರಾಣದ ಪ್ರಕಾರ ಪ್ರಸ್ತುತ ಜಗತ್ತು ಮುಗಿದ ನಂತರ ಬ್ರಹ್ಮದೇವರು ಹೊಸ ಜಗತ್ತಿಗೆ ಆಕಾರ ನೀಡಿದ ನಂತರ ಈ ದೇವಾಲಯವನ್ನು ಪ್ರಾಣನಾಥ ದೇವಾಲಯ ಎಂದು ಕರೆಯಲಾಗುತ್ತದೆ. ಅಂದರೆ ಪ್ರತಿ ಯುಗದಲ್ಲೂ ಈ ದೇವಾಲಯವು ಅಸ್ತಿತ್ವದಲ್ಲಿ ಇರುತ್ತೆ.
ಮಿತ್ರರೇ, ಇದಿಷ್ಟು ಸೋಮನಾಥ ಮಂದಿರದ Temple History. ಇನ್ನೊಂದು ದೇವಾಲಯದ ಇತಿಹಾಸದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.